ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 90 ದಿನ ಆಗ್ತಾ ಬಂತು. ಇನ್ನೇನಿದ್ರು 2-3 ವಾರದ ಆಟ ಮಾತ್ರ ಬಾಕಿ ಇದೆ. ಹೊಸ ವರ್ಷದ ಹೊತ್ತಿಗೆ ಈ ಸೀಸನ್ನ ವಿನ್ನರ್ ಯಾರು ಅನ್ನೋದು ಹೊರಬೀಳಲಿದೆ. ಬಿಗ್ ಬಾಸ್ ಮುಗಿತಾ ಬರ್ತಿದ್ದಂತೆ ಆಟದ ಗತಿ ಬದಲಾಗಿದೆ. ಇಷ್ಟು ದಿನ ಮೆತ್ತಗಿದ್ದವರೆಲ್ಲ ವೈಲೆಂಟ್ ಆಗ್ತಿದ್ದಾರೆ. ಮುಖವಾಡ ಹಾಕೊಂಡಿದ್ದವರು ಮುಖವಾಡ ಕಿತ್ತಿಟ್ಟಿದ್ದಾರೆ. ಟ್ರೋಫಿ ಗೆಲ್ಲಲೇಬೇಕು ಅಂತ ಕುತಂತ್ರದ ಆಟವನ್ನು ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ಬಿಗ್ ಬಾಸ್ನಲ್ಲಿ ಶಾಕ್ ಮೇಲೆ ಶಾಕಿಂಗ್ ನ್ಯೂಸ್ ಹೊರಬೀಳ್ತಾ ಇದೆ. ಕಳೆದ ವಾರವಷ್ಟೇ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೋಗಿದ್ರು. ಅದರ ಕಾವೇ ಇನ್ನೂ ಆರಿಲ್ಲ. ಅಷ್ಟರಾಗ್ಲಲ್ಲೇ ಮತ್ತೆ ಬಿಗ್ ಬಾಸ್ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಈ ಬಾರಿ ಯಾರೂ ಊಹಿಸದ ಸ್ಪರ್ಧಿಯನ್ನ ಮನೆಯಿಂದ ಹೊರಹಾಕಿದೆ. ಹೀಗಾಗಿಯೇ ಇದು ಬಿಗ್ ಬಾಸ್ನ ಮೋಸದಾಟ ಅಂತ ಎಲ್ಲರೂ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಈ ವಾರ ಹೊರ ಹೋಗೋ ಸ್ಪರ್ಧಿ ಯಾರು, ಯಾರಿಗೆಲ್ಲ ಶಾಕಿಂಗ್ ನ್ಯೂಸ್ ಕಾದಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಘಟಾನುಘಟಿ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ವಾರದ ಕೊನೆಯಲ್ಲಿ ದೊಡ್ಡ ವಿಕೆಟ್ ಉರುಳೋದ್ರಲ್ಲಿ ಡೌಟ್ ಇಲ್ಲ. ಆದರೆ ತೂಗುಗತಿ ನೇತಾಡ್ತಿರೋದು ಮಾತ್ರ ಕೆಲವೊಬ್ಬರ ಮೇಲೆ. ಅದರಲ್ಲಿ ಪ್ರಮುಖವಾಗಿ ಐಶ್ವರ್ಯ ಮತ್ತು ಮೋಕ್ಷಿತಾ ಮೇಲೆ. ಚೈತ್ರ ಹೊರಹೋಗೋ ಸ್ಪರ್ಧೆಯಾದ್ರೂ ಮೇಲಿಂದ ಮೇಲೆ ಸೇವ್ ಆಗ್ತಿದ್ದಾರೆ. ಅದಕ್ಕೆ ಕಾರಣ ಅವರ ಬಾಯಿ ಬಿಡುಕುತನ. ಕೂಗಾಡ್ತಾರೆ, ಚೀರಾಡ್ತಾರೆ, ಇದ್ದಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹಚ್ತಾರೆ ಅನ್ನೋದು. ಮೋಸದಾಟ ಆಡೋದ್ರಲ್ಲಿ ಎತ್ತಿದ ಕೈ. ಬರೀ ಉಸ್ತುವಾರಿ ಮಾಡೋದ್ರಲ್ಲೇ ಬಿಗ್ ಬಾಸ್ ಆಟ ಮುಗಿಸಿರೋ ಚೈತ್ರ ಕುಂದಾಪುರ ನಮ್ಮ ಟೀಮ್ ಗೆಲ್ಲಲೇಬೇಕು ಅಂದ್ರೆ ಯಾವ ಮಟ್ಟಕ್ಕಾದ್ರೂ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ನೋಡೋ ಬಹುತೇಕರು ಚೈತ್ರ ಹೊರ ಹೋಗ್ಲಿ ಅನ್ನೋರೇ ಜಾಸ್ತಿ. ಬಿಗ್ ಬಾಸ್ಗೆ ಬೇಕಿರೋದು ಇಂಥವ್ರೆ. ಹೀಗಾಗಿ ಚೈತ್ರ ನಾಮಿನೇಟ್ ಆದ್ರೂ ಪಕ್ಕಾ ಸೇವ್ ಆಗ್ತಾರೆ. ಇನ್ನುಳಿದಿರೋದು ಇಬ್ರು ಮಾತ್ರ, ಅದು ಮೋಕ್ಷಿತಾ ಮತ್ತು ಐಶ್ವರ್ಯ. ಇಬ್ರು ಕೂಡ ಎರಡೆರಡು ಬಾರಿ ಎಲಿಮಿನೇಷನ್ ಅನ್ನೋ ತುತ್ತ ತುದಿಗೆ ಹೋಗಿ ಬಂದವರು. ಹೀಗಾಗಿ ಈ ಬಾರಿ ಇಬ್ಬರಲ್ಲಿ ಒಬ್ರು ಹೋಗೋದು ಖಾಯಂ. ಆತ್ಮೀಯರೇ, ಈ ವಾರದ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಮೋಕ್ಷಿತಾ ಹಾಗೂ ಐಶ್ವರ್ಯ ತುಂಬಾ ಮಂಕಾಗಿದ್ದಾರೆ. ಅದರಲ್ಲಿ ಐಶ್ವರ್ಯ ಬೆಟರ್ ಅನ್ನಬಹುದು. ಆದ್ರೆ ಮೋಕ್ಷಿತಾ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಮಾತಲ್ಲೂ ಜೋರಿಲ್ಲ, ಆಟದಲ್ಲೂ ಜೋರಿಲ್ಲ. ಎಲ್ಲೋ ಸೇಫ್ ಗೇಮ್ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಹೀಗಾಗಿ ಈ ವಾರ ಹೊರ ಹೋದ್ರೆ ಮೋಕ್ಷಿತಾನೆ. ಮೋಕ್ಷಿತಾ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಬಹುತೇಕ ಖಾಯಂ. ಆದ್ರೆ ಮೋಕ್ಷಿತಾಗೆ ಹೋಲಿಸಿಕೊಂಡ್ರೆ ಈ ಮನೆಯಲ್ಲಿ ಇನ್ನೂ ಕಳಪೆ ಆಟಗಾರರಿದ್ದಾರೆ. ಪಾಸಿಟಿವ್ ಪಾಸಿಟಿವ್ ಅನ್ನೋ ಗೌತಮಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಮಂಜು ಜೊತೆ ಬ್ರೇಕಪ್ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ ಬಿಟ್ರೆ ಗೌತಮಿ ಬೇರೆಲ್ಲೂ ಇಲ್ಲ. ಆದ್ರೆ ಇವರನ್ನ ಔಟ್ ಮಾಡಲ್ಲ ಬಿಡಿ. ಬಿಗ್ ಬಾಸ್ನಲ್ಲಿ ಯಾರನ್ನ ಔಟ್ ಮಾಡ್ತಾರೆ ಅನ್ನೋದನ್ನ ಲೆಕ್ಕ ಹಾಕೋದಕ್ಕೆ ಆಗ್ತಾ ಇಲ್ಲ. ಜನರ ವೋಟು ಮೇಲೆ ನಿರ್ಧಾರ ಆಗುತ್ತೆ ಅಂತಾರೆ. ಆದ್ರೆ ಈ ವಾರ ಮೋಕ್ಷಿತಾರನ್ನ ಕಿಕ್ಔಟ್ ಮಾಡೋ ಸಾಧ್ಯತೆ ಬಹಳಷ್ಟಿದೆ. ಒಂದು ವೇಳೆ ಇದೇ ಆದ್ರೆ ಮತ್ತೆ ಜನ ಸಿಟ್ಟಾಗೋದು ಖಾಯಂ. ಯಾಕಂದ್ರೆ ಕಳೆದ ವಾರ ಇಬ್ರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಿದ್ರು. ಅದರಲ್ಲೂ ಯಾರೂ ಊಹಿಸದ ಸ್ಪರ್ಧಿಗಳೇ ಹೊರ ಹೋಗಿದ್ರು. ಒಬ್ರು ಶಿಶಿರ್, ಇನ್ನೊಂದು ಗೋಲ್ಡ್ ಸುರೇಶ್. ಇಬ್ರು ಸಹ ಅನ್ಎಕ್ಸ್ಪೆಕ್ಟೆಡ್. ಇವರಿಬ್ರು ಹೋಗ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ ಆತ್ಮೀಯರೇ. ಯಾಕಂದ್ರೆ ಶಿಶಿರ್ ಇಷ್ಟು ಬೇಗ ಹೋಗೋ ಕ್ಯಾಂಡಿಡೇಟ್ ಅಲ್ಲ. ಏನಿಲ್ಲ ಅಂದ್ರೂ ಟಾಪ್ 5 ನಲ್ಲಿ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು.
ಕೆಲವೊಂದಿಷ್ಟು ವಾರದಿಂದ ಹುಡುಗಿಯರ ಸಂಘ ಸೇರ್ಕೊಂಡು ಸ್ವಲ್ಪ ಮಂಕಾಗಿದ್ರು. ಹಾಗಂತ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳಿಗಿಂತಲೂ ಕಡೆ ಅನ್ನೋ ಹಾಗಿಲ್ಲ. ಆದ್ರೂ ಕೂಡ ಶಿಶಿರ್ ಅವರನ್ನ ಎಲಿಮಿನೇಟ್ ಮಾಡಿದ್ರು. ಶಿಶಿರ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಂತೆ ಅದೆಷ್ಟೋ ಜನ ಬಿಗ್ ಬಾಸ್ ಅನ್ನೇ ನೋಡಲ್ಲ ಅಂತಿದ್ದಾರೆ. ನಮ್ ಚಾನೆಲ್ನಲ್ಲೂ ಹತ್ತಾರು ಜನ ಇದೇ ವಿಷಯವಾಗಿ ಕಮೆಂಟ್ ಮಾಡಿದ್ದಾರೆ. ಶಿಶಿರ್ ಹೊರ ಹೋಗಿದ್ರಿಂದಾಗಿ ನಾವು ಬಿಗ್ ಬಾಸ್ ಅನ್ನೇ ನೋಡಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ವಿಷಯದಲ್ಲೂ ಇದೇ ಆಗ್ತಿರೋದು. ಸುರೇಶ್ ಯಾಕೆ ಹೊರ ಹೋದ್ರು ಅನ್ನೋದನ್ನ ಬಿಗ್ ಬಾಸ್ ಸರಿಯಾಗಿ ಹೇಳಲಿಲ್ಲ ಅನ್ನೋ ಸಿಟ್ಟು ವೀಕ್ಷಕರಲ್ಲಿದೆ. ಅದರಲ್ಲೂ ಸುರೇಶ್ ಅವರ ತಂದೆ ನಮ್ಮ ಮನೆಯಲ್ಲಿ ಯಾರಿಗೂ ಏನೂ ತೊಂದರೆ ಆಗಿಲ್ಲ ಅಂತ ಹೇಳಿದ್ಮೇಲಂತೂ ಬಿಗ್ ಬಾಸ್ನವರೇ ಮೋಸ ಮಾಡ್ತಿದ್ದಾರೆ ಅಂತ ಎಲ್ಲರೂ ಮಾತನಾಡ್ತಿದ್ದಾರೆ. ಹೀಗಾಗಿ ಈ ವಾರವೂ ಕೂಡ ಮೋಸದ ಎಲಿಮಿನೇಷನ್ ನಡೆದಿದ್ದೇ ಆದ್ರೆ ಬಿಗ್ ಬಾಸ್ ಅನ್ನೇ ನೋಡಲ್ಲ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ನೋಡೋಣ ಈ ಬಾರಿ ಯಾರು ಮನೆಯಿಂದ ಹೊರ ಹೋಗ್ತಾರೆ ಅಂತ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ನ್ಯಾಯಯುತವಾಗಿ ಎಲಿಮಿನೇಟ್ ಮಾಡ್ತಾ ಇದೆ ಅಂತ ನಿಮ್ಗನ್ನಿಸ್ತಿದ್ಯಾ? ಇದೆಲ್ಲದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.